ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ನಮ್ಮ ಬಿಲ್ಡಿಂಗಲ್ಲಿ ಸಂಪು ಮತ್ತು ಡ್ರಮ್ಮು ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಸ್ಕೊಳ್ತಾ ಇದ್ದೀವಿ. ಇವ್ರು ಬಂದು 1,000ನ ತಗೊಳ್ತಾರೆ ಡ್ರಮ್ಮು ವಿತ್ ಟ್ಯಾಂಕ್ನ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸಂಪು ಹಾಗೆಯೇ ಮೇಲ್ಗಡೆ ಇಟ್ಕೊಂಡಿರೋ ಅಂಥ ಡ್ರಮ್ಮು ಅದನ್ನು ತೊಳೆದು ಕೆಮಿಕಲ್ ಹಾಕಿ ಕ್ಲೀನ್ ಮಾಡಿ ಕೊಡ್ತಾರೆ. ಅಷ್ಟು ಮಾಡಿದ್ರೆ 1,000ನ ಪೇ ಮಾಡಬೇಕಾಗುತ್ತೆ ನಾವು. ಆ ರೀತಿ ಮಾಡ್ಕೊಂಡ್ವಿ. ತುಂಬಾ ಗಲೀಜಾಗಿತ್ತು ನಮ್ಮನೆ ಸಂಪತ್ರ. ಅಂದರೆ ಅಲ್ಲಿ ಜಾಸ್ತಿ ಯಾರೂ ಕ್ಲೀನ್ ಮಾಡೋರಿಲ್ಲ, ನೀರೆಲ್ಲ ಹೋಗಿ ಗಲೀಜಾಗೋಗಿತ್ತು ಜಾಸ್ತಿ. ಹಾಗೆಯೇ ಕಾಕ್ರೋಚು ಎಲ್ಲ ಇದ್ದಿದ್ದರಿಂದ ತುಂಬಾ ಗಲೀಜಾಗಿತ್ತು. ಅವರು ಒಳಗಡೆ ಎಲ್ಲ ಇಳಿದು ಅದರೊಳಗಡೆ ಕೆಮಿಕಲೆಲ್ಲ ಹಾಕಿ ನೀಟಾಗಿ ಬ್ರಷ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಾರೆ. ನಿಮಗೂ ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ ಇವರು ನಂಬರ್ನ ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ. ಹಾಗೆಯೇ ವಿಡಿಯೋ ಡಿಸ್ಪ್ಲೇ ಕೂಡ ಹಾಕ್ತಾ ಇರುತ್ತೆ. ಆ ನಂಬರ್ನ ತೊಗೊಂಡು ಅವರು ಫೋನ್ ಮಾಡ್ಬೋದು. ನಮ್ಮ ಏರಿಯಾ ಬಂದು ಕಾಮಾಕ್ಷಿ ಪಾಳ್ಯ ಆಗಿರೋದ್ರಿಂದ ಇಲ್ಲಿ ಯಾರೇ ಕೇಳಿದ್ರೂ ಕೂಡ ಅವರು ಕ್ಲೀನ್ ಮಾಡಿಕೊಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಗಲೀಜು ನೀರು ಬರ್ತಿದೆ ಅಂತ. ಇದು ಎರಡನೇ ಟ್ರಿಪ್ಪಿಗೆ ಬಂದಿರೋವಂಥ ನೀರು. ಮೊದಲನೇ ಟ್ರಿಪ್ಪಿಗೆ ಬಂದಿದ್ದಂಥ ನೀರಂತೂ ಇನ್ನೂ ಅಷ್ಟು ಗಲೀಜಿತ್ತು. ಇದು ಎರಡನೇ ಟ್ರಿಪ್ಪಿಗೆ ನೀರು. ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿ ಕೊಟ್ಟರು. ನಮ್ಮ ಏರಿಯಾ ಸುತ್ತಮುತ್ತ ಇರೋವಂಥ ಎಲ್ಲ ಏರಿಯಾಗಳಿಗೂ ಬಂದು ಕ್ಲೀನ್ ಮಾಡಿಕೊಡ್ತಾರೆ. ಏನಾದರೂ ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ಗೆ ಫೋನ್ ಮಾಡಿ ಕರೆಸ್ಕೊಂಡು ಸಂಪು ಮತ್ತು ಡ್ರಮ್ನ ಕ್ಲೀನ್ ಮಾಡಿಸ್ಕೊಳ್ಬೋದು. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you.